ಇದು ಇನ್ನೊಂದು ಪ್ರಶ್ನೆ, ಇದು ಕೂಡ ವ್ಯಾಲಿಡ್ ಪ್ರಶ್ನೆ ಅಂತ ನನಗನ್ಸುತ್ತೆ. ನಾವೀಗ ಲಾಂಗ್ ಟರ್ಮ್ Investment ಬಗ್ಗೆನೇ ಮಾತಾಡಿದ್ರೆ ಒಂದು 10 ವರ್ಷಗಳ ಕಾಲ Investment ಮಾಡ್ತೀವಿ ಅಂತ ಅಂದ್ಕೊಳ್ಳಿ. 10 ವರ್ಷ ಆದಮೇಲೆ ನಮಗೆ ತೊಗೊಳ್ಬೇಕಾಗಿದೆ ಆ ದುಡ್ಡನ್ನು. ಏನೋ ಒಂದು ಅಂದ್ಕೊಂಡಿರ್ತೀವಿ, ಮದುವೆನೋ ರಿಟೈರ್ಮೆಂಟೋ ಅಥವಾ ಇನ್ನೊಂದು ಬೇರೆ ಯಾವುದೋ ಕಾರಣ. ಬಟ್ ಆ ಟೈಮಲ್ಲಿ ಮಾರ್ಕೆಟ್ ಏನಾದರೂ ಕ್ರ್ಯಾಶ್ ಆದರೆ, 10 ವರ್ಷ ಆದ ನಂತರ ರಿಸೆಷನ್ ಬಂದು ಕ್ರ್ಯಾಶ್ ಆದರೆ ಅಥವಾ ಕೊರೋನಾ ಬಂದು ಕ್ರ್ಯಾಶ್ ಆದರೆ ನಮ್ಮ ವೆಲ್ತ್ ಏನಾಗುತ್ತೆ 10 ವರ್ಷ ಇನ್ವೆಸ್ಟ್ ಮಾಡಿದ್ದು ಅನ್ನೋ ಪ್ರಶ್ನೆ.
ರಾಜಾಜಿನಗರದಲ್ಲಿ ಸೈಟ್ ತೊಗೊಂಡಿದ್ದೇನೆ 60 ಲಕ್ಷ ಕೊಟ್ಟು. 10 ವರ್ಷದ ಮೇಲೆ ಕೊರೋನಾ ಬಂದರೆ ವರ್ಸ್ಟ್ ಆಫ್ ವರ್ಸ್ಟು 60 ಲಕ್ಷ ಇರುವಂಥ ಸೈಟು 35ಕ್ಕೆ ಹೋಗ್ಬೋದು, 40ಕ್ಕೆ ಹೋಗ್ಬೋದು, ಅದರಿಂದ ಕೆಳಗೆ ಹೋಗೋದಿಲ್ಲ ಒಂದು. ಅದೇ ರೀತಿ ಷೇರು ಮಾರುಕಟ್ಟೆಯಲ್ಲಿ ಕೂಡ ಯಾವುದೋ ಒಂದು ಪರ್ಟಿಕ್ಯುಲರ್ ಸಿಚುವೇಷನಲ್ಲಿ ನೀವು 10 ವರ್ಷ ಕೆಳಗೆ ತೊಗೊಂಡಿದ್ದ ರೇಟು ಬರೋದಿಲ್ಲ, ಬಹುಶಃ 2 ವರ್ಷ ಕೆಳಗೆ ತೊಗೊಂಡಿದ್ದ ರೇಟಿಗೆ ಬರ್ಬೋದು ಒಂದು. ಮತ್ತು ಇನ್ನೂ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ನೆನ್ಪಿಟ್ಕೋಬೇಕಾಗುತ್ತೆ. ಯಾವುದೋ ಒಂದು ಸಂದರ್ಭದಲ್ಲಿ ಮಾರುಕಟ್ಟೆ ತುಂಬ ಕ್ರ್ಯಾಶ್ ಆಗಿ ನಾನು ತೆಗೆದುಕೊಂಡಂತಹ ಟೈಟನ್ 3600 ಇರೋದು 2100 ಬಂದಿದೆ ಅಂತಂದರೆ ಆವಾಗ ನೋಷನಲ್ ಲಾಸ್ ಆಯಿತು ಮಾರದೇ ಇದ್ದರೆ. ಅಂದರೆ ನನ್ನ ಹತ್ರ ಶೇರ್ ಇದೆ, ನಾನು ಮಾರ್ಕೊಂಡಿಲ್ಲ. ಇನ್ನೂ ಒಂದು ವರ್ಷ 2 ವರ್ಷ ಕಾಯಬೇಕಾದ್ರೆ ಮತ್ತೆ ಮೇಲಕ್ಕೆ ಹೋಗ್ಲಿಕ್ಕೆ ಶುರು ಆಗುತ್ತೆ.
ಕರೆಕ್ಟ್,
ಇದೊಂದು. ಇನ್ನೂ ಒಂದು ವಿಚಾರನೂ ಇದೆ. ಈಗ ನಿಮ್ಮ ಗುರಿ ಇನ್ನೂ 10 ವರ್ಷದಲ್ಲಿ ನಾನು ರಿಟೈರ್ಮೆಂಟನ್ನು ಕಂಡುಕೊಳ್ಳುವುದು ಅಂತಿದ್ದರೆ, ನಾವು ಸಾಮಾನ್ಯವಾಗಿ ನಮ್ಮ ಕಾರ್ಯಾಗಾರದಲ್ಲಿ ಏನು ಹೇಳ್ತೇವೆ ಅಂತಂದರೆ, ಇನ್ನು 8 ವರ್ಷ ಇರಬೇಕಾದ್ರೆ ದೊಡ್ಡ ಅಮೌಂಟನ್ನು ತೆಗೆದುಬಿಟ್ಟು ಫಿಕ್ಸೆಡ್ ಡಿಪಾಸಿಟ್ ಮಾಡಿ. ಆವಾಗ ಇನ್ನು 10 ವರ್ಷಕ್ಕೆ ಮಾರುಕಟ್ಟೆ ಕುಸಿದ್ರೂ ಕೂಡ ನಿಮ್ಮ ಫಿಕ್ಸೆಡ್ ಡಿಪಾಸಿಟಲ್ಲಿರುವಂಥ ಹಣ ಕಂಟಿನ್ಯೂಸ್ ಆಗಿ ಇಂಪ್ರೂವ್ ಆಗ್ತಾ ಇರುತ್ತೆ. ಅದರಿಂದಾಗಿ ನಿಮ್ಮ ಗೋಲುಗಳು ಹತ್ತಿರ ಬರ್ತಾ ಇದ್ದ ಹಾಗೆ ನೀವು ಅದನ್ನು ಕಂಟಿನ್ಯೂಸ್ ಆಗಿ ಸ್ಟಾಕ್ ಮಾರ್ಕೆಟಲ್ಲಿ ಇಡಬೇಕು ಅನ್ನುವಂಥ ಕಡ್ಡಾಯವಾಗಿ ಏನೂ ಇಲ್ಲ. ಆ ಹಣವನ್ನು ತೆಗೆದು ಫಿಕ್ಸೆಡ್ ಡಿಪಾಸಿಟ್ ಮಾಡ್ಬೋದು.
ಅಂದರೆ 2028ಗೆ ರಿಟೈರ್ಮೆಂಟ್ ಇದೆ ಅಂತ ಇಟ್ಕೊಳ್ಳಿ. 2027, 26 ಬರುವಾಗಲೇ ಬೇಕಾದರೆ ನಿಮಗೆ ಸ್ವಲ್ಪ ಸೇಫ್ಟಿ ಜಾಸ್ತಿ ಬೇಕಂದರೆ ನಿಮಗೇನು ಒಂದು ವರ್ಷಕ್ಕೇನೋ ಖರ್ಚಿಗೆ ಆ ದುಡ್ಡು ಅಲ್ಲಿಂದನೇ ಸ್ಟಾಕ್ ಮಾರ್ಕೆಟ್ ಇದೆ, ನಾನು ತೆಗಿಬೋದಂದರೆ ಅಷ್ಟರ ದುಡ್ಡನ್ನು ಒಂದು 20 ಲಕ್ಷ ತೆಗಿಬೇಕಂದಿದ್ರೆ ಅಥವಾ 10 ಲಕ್ಷ ತೆಗಿಬೇಕಂದಿದ್ರೆ 10 ಲಕ್ಷ ವರ್ತ್ ಶೇರ್ಸನ್ನು ಸೇಲ್ ಮಾಡೋದು, ಬ್ಯಾಂಕ್ FD ಇಟ್ಕೊಳ್ಳೋದು. ಇಲ್ಲೇ ಅಂತೂ ನಿಮಗೆ ಗೊತ್ತು ಇಂಟ್ರೆಸ್ಟ್ ಬರುತ್ತೆ, ಇನ್ಫ್ಲೇಷನಲ್ಲಿ ಕಮ್ಮಿ ಆಗ್ಬೋದು, ಬಟ್ ಇಂಟ್ರೆಸ್ಟ್ ಅಂತೂ ಗ್ಯಾರಂಟಿ, ಸೇಫ್ ಇರುತ್ತೆ.
ಸೇಫ್.
ನಿಮ್ಮ ಮನೆ ಖರ್ಚಿಗಂತೂ ಪ್ರಾಬ್ಲಮ್ ಇಲ್ಲ. ಬಾಕಿ ದುಡ್ಡನ್ನು ಅಲ್ಲಿ ಬಿಡಿ, ಸ್ವಲ್ಪ ಟೆಂಪ್ರರಿ ಕ್ರ್ಯಾಶ್ ಆಗ್ಬೋದು, ಮತ್ತೆ ಮೇಲೆ ಹೋಗ್ಬೋದು, ಆವಾಗ ನಿಮ್ಮ ಪ್ರಾಫಿಟ್ ಬರುತ್ತೆ.
ಎಸ್.